ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಮನುಷ್ಯ ಮಾತ್ರರು ಭಗವತ್ ಪ್ರಾಪ್ತಿಗಾಗಿಯೇ ಹುಟ್ಟಿ ಬಂದಿರುತ್ತಾರೆ. ಭಗವಂತನಿಗೆ ಒಂದೇ ಒಂದು ತಿಳಿದಿರುತ್ತದೆ, ಯಾರು ಅವನ ಭಕ್ತಿ ಮಾಡುತ್ತಾರೋ ಅವನು ಅವರನ್ನು ಪ್ರೇಮ ಮಾಡುತ್ತಾನೆ. ಅದರಲ್ಲಿ ಜಾತಿಯ ವರ್ಣದ ಬಂಧನಗಳು ಇರುವುದಿಲ್ಲ. ನಾವು ಯಾರಿಗೆ ಭಾಗ್ಯವಂತರೆಂದು ಅನ್ನುತ್ತೇವೆ? ಯಾರ ಹತ್ತಿರ ಹೆಚ್ಚಿಗೆ ಹಣವಿರುತ್ತದೆಯೋ ಅವರಿಗೆ. ಅವರು ನಿಜವಾದ ಭಾಗ್ಯವಂತರೇನೂ ಅಲ್ಲ. ಯಾರಿಗೆ ಭಗವಂತನ ದರ್ಶನ ಆಗಿರುತ್ತದೆಯೋ ಅವರೇ ನಿಜವಾದ ಭಾಗ್ಯವಂತರು. ನಮಗೆ ಭಗವಂತನ ದರ್ಶನ ಆಗುವುದೇ ನಮ್ಮ ಜೀವನದಲ್ಲಿಯ ಮುಖ್ಯ ಕಾರ್ಯವೆಂದು ತಿಳಿಯಬೇಕು. ದುಡ್ಡು ಭಗವಂತನಿಗೆ ಅಡ್ಡ ಬರುವುದಿಲ್ಲ. ನಮ್ಮ ಅಹಂಕಾರ, ಅಭಿಮಾನ ಇವೇ ಮುಖ್ಯವಾಗಿ ಭಗವಂತನಿಗೆ ಅಡ್ಡ ಬರುತ್ತವೆ. ನಾನು ಸೇವೆ ಮಾಡುತ್ತೇನೆ ಎಂದು ಯಾರು ಅನ್ನುತ್ತಾರೋ ಅವರದು ನಿಜವಾದ ಸೇವೆಯಾಗುವುದಿಲ್ಲ. ನಾವು ಕರ್ತೃತ್ವ ಭಾವವನ್ನು ನಮ್ಮ ಕಡೆಗೆ ತೆಗೆದುಕೊಳ್ಳುವವರೆಗೆ ಸೇವೆಯಾಗುವುದಿಲ್ಲ. ಭಗವಂತನ ಸ್ಮರಣೆಯಲ್ಲಿ ಮಾಡಿದ ಕರ್ಮಗಳೆಲ್ಲವೂ ಪುಣ್ಯ ಕರ್ಮಗಳಾಗುತ್ತವೆ. ಭಗವಂತನು ನನ್ನ ಹತ್ತಿರವೇ ಇರುತ್ತಾನೆಂಬ ಶ್ರದ್ಧೆಯನ್ನಿಟ್ಟು ವ್ಯವಹರಿಸಬೇಕು. ಶ್ರದ್ಧೆಯಿಂದ ಮಾಡಿದ ಕರ್ಮಕ್ಕೆ ನಿಶ್ಚಿತವಾಗಿಯೂ ಫಲ ಬರುತ್ತದೆ. ಹಾಗೆಂದು ತಿಳಿದು ಶ್ರದ್ಧೆ ಇಲ್ಲದೆ ಮಾಡಿದ ಭಜನೆ ಪೂಜೆಗಳು ವ್ಯರ್ಥ ಹೋಗುತ್ತವೆ ಎಂದು ತಿಳಿಯಬೇಡಿರಿ. ಭಗವಂತನ ಭಕ್ತಿ ಉತ್ಪನ್ನವಾಗುವುದಕ್ಕಾಗಿಯೇ ಭಜನೆ ಪೂಜೆಗಳನ್ನು ಮಾಡಬೇಕು, ಮನೋರಂಜನೆಗಾಗಿ ಮಾಡಬಾರದು. ಸತ್ಕರ್ಮ ಮಾಡುವವರು ಬಹಳ ಜನರು ಇರುತ್ತಾರೆ. ಆದರೆ ಸಾಮಾನ್ಯವಾಗಿ ಅವರಲ್ಲಿ ಸ್ವಾರ್ಥ ಬುದ್ಧಿ ಇರುತ್ತದೆ. ಫಲದ ಅಪೇಕ್ಷೆ ಇಲ್ಲದೆ ಸತ್ಕರ್ಮ ಮಾಡುವುದೇ ನಿಜವಾದ ಭಕ್ತಿಯಾಗಿರುತ್ತದೆ. ಸರ್ವಭೂತಗಳಲ್ಲಿಯೂ ಭಗವದ್ ಭಾವವನ್ನು ಇಡುವುದೇ ಪರಮಾರ್ಥದ ನಿಜವಾದ ಸಾರವಾಗಿರುತ್ತದೆ. ನನ್ನಲ್ಲಿ ಭಗವಂತನಿರುತ್ತಾನೆ ಎಂಬುದನ್ನು ನಾನು ತಿಳಿದುಕೊಂಡರೆ ಮಾತ್ರ ಬೇರೆಯವರಲ್ಲಿ ಅವನನ್ನು ನೋಡಲು ಬರುತ್ತದೆ. ನಾನು ಯಾರು ಎಂಬುದನ್ನು ತಿಳಿಯದಿರುವುದರಿಂದಲೇ ನಮ್ಮದೆಲ್ಲವೂ ತಪ್ಪುತ್ತಿರುತ್ತದೆ. ನನ್ನಲ್ಲಿ ಭಗವಂತನಿರುತ್ತಾನೆ ಎಂಬುದನ್ನು ಎರಡು ಪ್ರಕಾರಗಳಿಂದ ನೋಡಲು ಬರುತ್ತದೆ.
ಎಲ್ಲ ಚೈತನ್ಯವು ಅವನಿಂದಲೇ ಪ್ರಾಪ್ತವಾಗುತ್ತದೆ ಎಂಬುದು ಒಂದು. ಎರಡನೆಯದೆಂದರೆ ದೇಹವಿಟ್ಟನೋ ಎಂದು ನಾವು ಅನ್ನುತ್ತೇವೆ. ಆಗ ದೇಹ ಇಡುವವನು ಬೇರೆ ಯಾರಾದರೂ ಇರಲೇಬೇಕು. ಅಂದರೆ ದೇಹವು ನಾನು ಅಲ್ಲ, ಜಾಗೃತಿ, ಸ್ವಪ್ನ, ಸುಷುಪ್ತಿ ಇವುಗಳಿಗೆ ಸಾಕ್ಷಿಯಾದವನು ನಿಶ್ಚಿತವಾಗಿ ಯಾರೋ ಇರಲಿಕ್ಕೆ ಬೇಕು. ನಾನು ಯಾರು ಎಂಬುದನ್ನು ತಿಳಿಯುವುದಕ್ಕಾಗಿ ಸಾಕ್ಷಿ ರೂಪದಿಂದ ನಡೆಯಬೇಕು. ನಾನು ಎಲ್ಲ ಜಗತ್ತನ್ನು ನನ್ನದೆನ್ನುತ್ತೇನೆ, ಆದರೆ ಯಾವುದು ನನ್ನದಾಗಿರುತ್ತದೆಯೋ ಅದಕ್ಕೆ ಹಾಗೆ ಅನ್ನುವುದಿಲ್ಲ. ಭಗವಂತನು ನನ್ನಲ್ಲಿ ಇರುತ್ತಾನೆ ಎಂಬ ಅರಿವನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ತರ್ಕದಿಂದ ಹಾಗೂ ಅನುಭವದಿಂದ ನೋಡಿದರೆ ಭಗವಂತನು ನನ್ನಲ್ಲಿ ಇರುತ್ತಾನೆಂಬುದು ನಿಶ್ಚಿತವಾಗಿಯೂ ಅನಿಸುತ್ತದೆ. ವರ್ಷದ ಆನಂದವು ಯುಗಾದಿಯಿಂದ, ಆಯುಷ್ಯದ ಆನಂದವು ಹುಟ್ಟು ಹಬ್ಬದಿಂದ ಹಾಗೂ ದಿವಸದ ಆನಂದವು ಪ್ರಾತಃ ಕಾಲದಿಂದ ಪ್ರಾರಂಭವಾಗುತ್ತದೆ. ಆದ್ದರಿಂದ ಭಗವಂತನ ಭಕ್ತಿಯನ್ನು ನಾನು ಅವನ ನಾಮದಿಂದ ಪ್ರಾರಂಭ ಮಾಡಬೇಕು. ಅಂದರೆ ಅದರಿಂದ ಉಂಟಾಗುವ ಆನಂದವು ಕೂಡಲೇ ನಮಗೆ ಪ್ರಾಪ್ತವಾಗುತ್ತದೆ. ಪ್ರಾರಂಭವು ಮಧುರವಾಗಿರಬೇಕು ಹಾಗೂ ಕೊನೆಯು ಮಧುರವಾಗಿ ಇರಬೇಕು. ಆಕಾಶವು ಎಲ್ಲರಿಗೂ ಒಂದೇ ಆಗಿರುತ್ತದೆ. ಅದರಂತೆ ಮನುಷ್ಯ ಜನ್ಮದ ಧ್ಯೇಯವು ಎಲ್ಲರಿಗೂ ಸಮಾನ ಹಾಗೂ ಒಂದೇ ಆಗಿರುತ್ತದೆ. ಯಾವುದೇ ಜಾತಿಯಲ್ಲಿಯ, ಧರ್ಮದಲ್ಲಿಯ ಹಾಗೂ ದೇಶದಲ್ಲಿಯ ಮನುಷ್ಯನು ಭಗವಂತನ ಪ್ರಾಪ್ತಿಗಾಗಿ, ಅಂದರೆ ಪರಮಾರ್ಥಕ್ಕಾಗಿ ಹುಟ್ಟಿ ಬಂದಿರುತ್ತಾನೆ. ನಾವು ಭಗವಂತನಿಗೆ ಶರಣು ಹೋದರೆ ಅವನು ಎಂದೂ ನಮ್ಮನ್ನು ಬಿಡುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.